ಕೋಟ ಶ್ರೀನಿವಾಸ ಪೂಜಾರಿ ಅವರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ, ಕೇವಲ ಭಾಷಣ ಮಾಡುವುದರ ಮೂಲಕ ಈ ಒಂದು ಚುನಾವಣೆಯನ್ನ ಗೆಲ್ಲೋಣ ಅನ್ಕೊಂಡಿದ್ದಾರೆ ಏನು?
ಒಂದು ರೂಪಾಯಿ ಭ್ರಷ್ಟಾಚಾರ ಇಲ್ಲದೆ ಎಲ್ಲ ಹೇಳ್ತಾರೆ, ಬಿಳಿ ಪೇಪರ್ ಇದ್ದಂಗೆ ಅವರದ್ದು, ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ
ಆ ಬಿಜೆಪಿ ಅಭಿವೃದ್ಧಿ ಕೆಲಸಗಳಿಗಿಂತ ಹೆಚ್ಚಾಗಿ ಭಾವನಾತ್ಮಕ ವಿಚಾರಗಳನ್ನ ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ.
ಮಾಡ್ತಾ ಇರೋದು. ಅಭಿವೃದ್ಧಿ ಒಂದ್ ಸೈಡ್ ಇದ್ರು ನಮ್ಮ ಧರ್ಮ ದೇಶ ಉಳಿಯೋದು ಇನ್ನೊಂದು ಸೈಡಲ್ಲಿ ಇರುವಂಥದ್ದು.
ಸುಧೀರ್ ಕುಮಾರ್ ಬೊಳ್ಳಿ ಅವರು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಕಾಂಗ್ರೆಸ್ ತಟ್ಟೆಯಲ್ಲಿ ನೊಣ ಇದೆ, ಆದ್ರೆ ಬಿಜೆಪಿ ತಟ್ಟೆಯಲ್ಲಿ ಹೆಗಣ ಬಿದ್ದಿದೆ ಅಂತ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ಅವ್ರು ಬೇರೆ ಕಡೆ ಬೆಟ್ ತೋರಿಸ್ತಾ ಇರ್ತಾರೆ, ಉಳಿದ ನಾಲ್ಕು ಬೆಟ್ಗಳು ಅವ್ರ ಕಡೆ ಅವ್ರ ಕಡೆ ತೋರಿಸ್ತಾ ಇರುತ್ತೆ. ಅವ್ರು ಒಂದ್ ಬೆಟ್ ಮಾತ್ರ ಬಿಜೆಪಿ ತೋರಿಸ್ತಾರೆ, ಉಳಿದ ನಾಲ್ಕು ಬೆಟ್ ಅವ್ರನ್ನೇ ತೋರಿಸ್ತಾ ಇದೆ. ಅಲ್ಲಿ
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಇತ್ತೀಚೆಗಷ್ಟೇ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ರೈತ ಮೋರ್ಚಾದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಹಾಗೆ ಮೇಗುಂದ ಹೋಬಳಿ ಬಿಜೆಪಿಯ ಪ್ರಭಾವಿ ಮುಖಂಡರಾಗಿರುವಂತಹ ಶ್ರೀಯುತ ಅರುನೂರು ಸಂತೋಷ್ ನಮ್ಮ ಜೊತೆ ಇದ್ದಾರೆ. ಸಂತೋಷ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಆರಾಮ್, ಸೂಪರ್. ಸಂತೋಷ್ ಅವರೇ, ಏನು ಕಳೆದ ಕೆಲ ದಿನಗಳ ಹಿಂದಷ್ಟೇ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ರೈತ ಮೋರ್ಚಾದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹೇಗೆ ಅನಿಸ್ತಾ ಇದೆ ಈಗ ಒಂದು ಹೊಸ ಜವಾಬ್ದಾರಿ ಯಾವ ರೀತಿ ಇದೆ?
ಪಕ್ಷದಲ್ಲಿ, ನಮ್ಮ ಬಿಜೆಪಿ ಪಕ್ಷದಲ್ಲಿ ನಿಯಮಾನುಸಾರ ಸಿದ್ಧಾಂತ ಪ್ರಕಾರ ಮೂರು ವರ್ಷಕ್ಕೆ ಒಂದ್ಸರಿ ರಾಷ್ಟ್ರೀಯ ಅಧ್ಯಕ್ಷರಿಂದ ಹಿಡಿದು ಪ್ರತಿಯೊಂದು ಜವಾಬ್ದಾರಿಗಳನ್ನ ಬದಲಾವಣೆ ಮಾಡ್ತಾರೆ. ಅದೇ ರೀತಿ ನನಗೂ, ನಾವು ಪಕ್ಷದಲ್ಲಿ ಕೆಲಸ ಮಾಡಿ ಇಷ್ಟು ವರ್ಷ ಕೆಲಸ ಮಾಡಿದ್ವಿ, ಪ್ರಮೋಷನ್ ಕೊಟ್ಟಿದ್ದಾರೆ.
ಪ್ರಮೋಷನ್ ಸಿಕ್ಕಿದೆ ಹೋಬಳಿ ಅಧ್ಯಕ್ಷದಿಂದ ಮಂಡಲಕ್ಕೆ.
ಅದು ಸರ್ವೇ ಸಾಮಾನ್ಯ. ನಮ್ಮ ಕಾರ್ಯಕ್ಷಮತೆ ನೋಡಿ ಹಿರಿಯರು, ನಮ್ಮ ಪಕ್ಷದ ಮುಖಂಡರು ಜವಾಬ್ದಾರಿ ಕೊಡ್ತಾರೆ. ಆ ಜವಾಬ್ದಾರಿನ ಅದೇ ರೀತಿ ನಮ್ಮ ಕೈಲಾದ ಮಟ್ಟಿಗೆ ಆ ಸ್ಥಾನಕ್ಕೆ ಶಕ್ತಿ ತುಂಬುವ ಕೆಲಸವನ್ನು ನಾವು ಮಾಡ್ತೀವಿ. ಹಾಗಾಗಿ ರೈತ ಮೋರ್ಚಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ನಮ್ಮ ತಾಲೂಕಿನ ಎಲ್ಲ ನಾಯಕರುಗಳು ಸೇರಿ. ಅದಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ಬೇಕನ್ನ ಅನ್ಕೊಂಡಿದ್ದೀನಿ.
ಸಂತೋಷ್ ಅವರೇ, ಈಗ ನೀವು ಏನು ರೈತ ಮೋರ್ಚಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈಗ ಪ್ರತಿಯೊಂದು ಜವಾಬ್ದಾರಿಗಳು ಬಂದಾಗ ಅದನ್ನ ತನ್ನದೇ ಬೇರೆ ಬೇರೆ ರೀತಿಯಾಗಿ ಅದನ್ನ ಕಾರ್ಯಚಟುವಟಿಕೆಗಳು ಮಾಡಬೇಕಾಗುತ್ತೆ. ಹಾಗೆ ರೈತ ಮೋರ್ಚಾದ ಅಧ್ಯಕ್ಷರಾಗಿ ನಿಮ್ಮ ಜವಾಬ್ದಾರಿಗಳೇನಿದೆ?
ರೈತ ಮೋರ್ಚಾ ಜವಾಬ್ದಾರಿಗಳೇನೆಂದರೆ, ಈಗ ರೈತರಿಗೆ ನಮ್ಮ ಭಾಗದಲ್ಲಿ ಏನೇ ತೊಂದರೆ ತಾಪತ್ರಗಳಾದರೆ ಅವರ ಜಮೀನು ವಿಚಾರ ಇರ್ಬೋದು, ಅಥವಾ ಅವ್ರಿಗೆ ಬರ್ಬೇಕಾದಂಥ ಸರ್ಕಾರದ ಸವಲತ್ತುಗಳಿರ್ಬೋದು. ಆ ರೀತಿ ಸವಲತ್ತುಗಳು ಬರೋದ್ರಲ್ಲಿ ಏನಾದ್ರು ಕೊರತೆಗಳಾದಾಗ ರೈತರು ನಮ್ಮ ಹತ್ರ ಅವ್ರ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಆ ಸಮಸ್ಯೆಗೆ ಸ್ಪಂದಿಸಿ ಆ ಸಮಸ್ಯೆಗೆ ನ್ಯಾಯ ಕೊಡಿಸುವಂಥ ಜವಾಬ್ದಾರಿ ನಮ್ದಾಗಿರುತ್ತೆ. ಆ ಜವಾಬ್ದಾರಿನ ನಮ್ಮೆಲ್ಲರ ನಾಯಕರ ಸಹಕಾರದಿಂದ ನಿರ್ವಹಿಸಬೇಕು, ನಿರ್ವಹಿಸ್ತೀನಿ ಅನ್ನೋ ಭರವಸೆ ನನಗಿದೆ.
ಸಂತೋಷ್ ಅವರೇ, ಪ್ರಮುಖವಾಗಿ ಏನು ಕೊಪ್ಪ ತಾಲೂಕಿಗ ನೂತನ ಮಂಡಲ ಅಧ್ಯಕ್ಷರಾಗಿರ್ಬೋದು, ಪದಾಧಿಕಾರಿಗಳ ಆಯ್ಕೆ ಆಗಿರುವಂಥದ್ದು, ನೂತನ ಇನ್ನೊಂದು ಕಮಿಟಿ ಈಗ ಜಾರಿಗೆ ಬಂದ ನಂತರ ಹೇಗಿದೆ ನಿಮ್ಮ ಒಂದು ಪಕ್ಷ ಸಂಘಟನೆ ಕೊಪ್ಪ ತಾಲೂಕಿನಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ?
ನನಗನ್ಸುತ್ತೆ ಅಧಿಕಾರ ಹಸ್ತಾಂತರ ಆಗಿ ಹೊಸಬರು ಆ ಸ್ಥಾನಕ್ಕೆ ಬಂದಾಗ ಒಂಥರ ಸ್ಪಿರಿಟ್ ಜಾಸ್ತಿ ಇರುತ್ತೆ. ಅದೇ ರೀತಿ ಸ್ಪಿರಿಟ್ ಕಾಣ್ತಿದೆ, ನಿಮಗೆ ಕಾಣ್ತಿದೆ, ನಮಗೆ ಏನು ನಡೀತಿದೆ ಅಂತ ನೋಡ್ತಾ ಇದೀವಿ.
ಆ ಸ್ಪಿರಿಟ್ ಕಾಣ್ತಾ ಇಲ್ಲ ಅಲ್ಲ ಎಲ್ಲೊಂದ್ ಕಡೆ.
ಈಗ ಮೊನ್ನೆ ನಡೆದಂಥ ಕೋಟ ಶ್ರೀನಿವಾಸ ಪೂಜಾರಿ ಬಂದಿರೋ ಕಾರ್ಯಕ್ರಮ, ಅಚ್ಚುಕಟ್ಟಾಗಿ ಎಲ್ಲ ನಾಯಕರುಗಳು ಸೇರಿ ಎಲ್ಲರ ಮಾರ್ಗದರ್ಶನ.
ಖಾಲಿ ಖಾಲಿ ಚೇರ್ಗಳೇ ಕಾಣ್ತಾ ಇದ್ವು ಸಭೆಯಲ್ಲಿ.
ಫಸ್ಟಿಗೆ ಹಾಗೆ ಸಭೆ ಫುಲ್ಲಾಗಿ ಜನ ನಿಂತಿದ್ರಲ್ಲ, ನಾವೇ ಇದ್ವಲ್ಲ ಸಭೆಯಲ್ಲಿ, ಅಧ್ಯಕ್ಷರು ಮತ್ತು ಹೊಸ ಸಮಿತಿಯವರು
ಅಲ್ಲ, ಸಭೆಯಲ್ಲಿ ನಾವು ಇದ್ವು ನೋಡಿದೀವಿ, ಸಭೆಯಲ್ಲಿ ಮಧ್ಯ ಮಧ್ಯ ಖಾಲಿ ಚೇರ್ಗಳೇ ಜಾಸ್ತಿ ಕಂಡು ಬರ್ತಾ ಇದ್ವು.
ಅಲ್ಲ ಹೊರಗಡೆ ನಿಂತಿದ್ರು ತುಂಬ ಜನ. ಕೆಲವರು ಕೂತ್ ಕೂರ್ಲಿಕ್ಕೆ ಹಿಂದೆ ನಿಂತಿದ್ರು, ಕೆಲವರು ಫುಲ್ ಆಗಿತ್ತು, ಚೇರ್ ಇತ್ತು, ಜನ ಇತ್ತು. ನಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕನಾಗಿ ಜನ ಬಂದಿದ್ದಾರೆ. ಸದ್ಯದ ಪರಿಸ್ಥಿತಿಗೆ ತುಂಬ ಟೈ ಚುನಾ ಈ ವಿಧಾನಸಭೆ ಚುನಾವಣೆ ಮುಗಿದ ಮೇಲೆ ಕಾರ್ಯಕ್ರಮಗಳಾಗಿರ್ಲಿಲ್ಲ. ಜೊತೆಗೆ ಈಗ ಮಳೆ ಇರಲಿಲ್ಲ, ರೈತರೆಲ್ಲ ತೋಟಕ್ಕೆ ನೀರು ಹೊಡೆಯೋದು ಅದು ಇದ್ರ ಸ್ವಲ್ಪ ಬ್ಯುಸಿ ಇದ್ರು ಸಹ ಅಷ್ಟು ಸಂಖ್ಯೆ ಸೇರಿದ್ದು ಒಳ್ಳೆ ಸಂಖ್ಯೆನೇ. ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಚೆನ್ನಾಗಿ ನಡೆಸಿದ್ದಾರೆ ನಮ್ಮ ಹೊಸ ಅಧ್ಯಕ್ಷರು ಮತ್ತು ಅವರ ಟೀಮ್.
ಸಂತೋಷ್ ಅವರೇ, ಏನು ನೂತನ ಅಧ್ಯಕ್ಷರಾಗಿರ್ಬೋದು, ನೂತನ ಪದಾಧಿಕಾರಿಗಳ ಆಯ್ಕೆಯಾದ ನಂತರ ಕೊಪ್ಪ ಬಿಜೆಪಿ ಮಂಡಲದಲ್ಲಿ ಒಂದು ರೀತಿ ಒಂದು ಅಸಮಾಧಾನಗಳು ಸ್ಫೋಟಗೊಳ್ತಾ ಇದೆ. ಎರಡು ಬಣಗಳ ನಡುವೆ ನಿರಂತರವಾಗಿ ಹಗ್ಗಜಗ್ಗಾಟ ನಡೀತಾ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆಯಲ್ಲ.
ನಮಗೇನು ಹಾಗೆ ಅನಿಸ್ತಾ ಇಲ್ಲ, ನಿಮಗೆ ಹಾಗೆ ಅನ್ಸಿದ್ಯೇನೋ ಗೊತ್ತಿಲ್ಲ.
ಅಲ್ಲ, ಯಾಕಂದ್ರೆ ನೀವು ಮೇಗುಂದದಲ್ಲಿ ಇರ್ತೀರಲ್ಲ, ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅನ್ಸತ್ ಬಹುಶಃ.
ಅಲ್ಲ, ಗೊತ್ತಾಗ್ತಿಲ್ಲ ಅಲ್ಲ, ನಾವು ಗೊತ್ತಾಗ ಅಲ್ಲ ಅಲ್ಲ ಹೇಳ್ತಾ ಇಲ್ಲಲ್ಲ.
ಅಲ್ಲ, ಗೊತ್ತಾಗ್ತಾ ಇದೆ, ಈಗ ನೀವು ಹೇಳ್ತಾ ಇಲ್ಲ ಹಾಗಾದ್ರೆ.
ಈಗ ಏನಾದ್ರು ಗೊಂದಲ ಸೃಷ್ಟಿ ಆದ್ರೆ, ಮೊನ್ನೆ ನೋಡಿ ಕಾಂಗ್ರೆಸ್ನಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರದ್ದು ಎಷ್ಟು ದೊಡ್ಡ ಸಭೆ ಆಯ್ತು, ಎಷ್ಟು ದೊಡ್ಡ ಅವರೇ ಅವರವರಲ್ಲೇ ಎರಡೆರಡು ಸಭೆ ನಡೆಸೋ ಮಟ್ಟಕ್ಕೆ ಹೋಗಿದೆ, ಹೌದಾ? ನಮ್ದ್ರಲ್ಲಿ ಏನಿದ್ರು ಪಕ್ಷದೊಳಗೆ ನಾಯಕರುಗಳು ಕೂತು ತೀರ್ಮಾನ ಮಾಡಿ ಏನೇ
ಅಲ್ಲ, ಅವರು ಓಪನ್ ಆಗಿ ಸಭೆ ನಡೆಸ್ತಾ ಇದ್ದಾರೆ, ನೀವು ಒಳಗೊಳಗೇನೆ ಮುಸುಕಿನ ಗುದ್ದಾಟ ಮಾಡ್ತಾ ಇದ್ದೀರಾ.
ಗುದ್ದಾಟ ಇಲ್ಲ, ಏನೇ
ಯಾರ ಕಾಲು ನೀವ್ ಎಳೆದು, ನಿಮ್ ಕಾಲು ಯಾರು ಎಳೆದು, ಈ ರೀತಿ ಮುಸುಕಿನ ಗುದ್ದಾಟ ನಿಮ್ಮಲ್ಲಿ ತುಂಬಾ ಜಾಸ್ತಿ ಕಂಡು ಬರ್ತಾ ಇದೆ.
ಕಾಲೆಳೆಯೋರು ಕಾಲು ಕೆಳಗೆ ಇರ್ತಾರೆ, ಏನು ಮಾಡೋಕ್ಕಲ್ಲ. ಆದ್ರೆ ಏನೇ ಸಮಸ್ಯೆ ಆದ್ರೆ, ಗೊಂದಲ ಆದ್ರೆ ನಮ್ಮ ನಾಯಕರುಗಳ ಕೂತು ಒಂದು ನಾಲ್ಕು ಗೋಡೆ ಮಧ್ಯ ಅದನ್ನ ಶಮನ ಮಾಡಿ ಪಕ್ಷ ಸಂಘಟನೆಗೆ ಏನೇನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ತಾರೆ, ಮಾಡಿದ್ದಾರೆ, ಅದನ್ನ ಮಾಡ್ತಾರೆ. ಅಂತ ಸಣ್ಣ ಪುಟ್ಟ ಗೊಂದಲಗಳು ಎಲ್ಲ ಕಡೆ ಇರುತ್ತೆ, ಅದನ್ನ ನಿವಾರಣೆ ಮಾಡುವಂತ ಶಕ್ತಿ ನಮ್ಮೆಲ್ಲ ನಾಯಕರುಗಳಿಗಿದೆ, ಅದನ್ನ ಮಾಡ್ತಾರೆ.
ಈಗ ಪ್ರಮುಖವಾಗಿ ಕೊಪ್ಪದ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಒಂದು ಎಲ್ಲ ಕಡೆ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಸುಧೀರ್ ಕುಮಾರ್ ಬುರ್ಲಿ ಅವರು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ತಟ್ಟೆಯಲ್ಲಿ ನೊಣ ಇದೆ, ಆದ್ರೆ ಬಿಜೆಪಿ ತಟ್ಟೆಯಲ್ಲಿ ಹೆಗಣ ಬಿದ್ದಿದೆ ಅಂತ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಬಿಜೆಪಿಯಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅಸಮಾಧಾನ ಸ್ಫೋಟಗೊಳ್ತಾ ಇದೆಯಾ ಅಂತ ಒಳಗಿನಲ್ಲಿ?
ಅವರು ಅವ್ರ ಮಾತುಗಳು ನೀವು ಹಲವಾರು ಸರಿ ಕೇಳಿದಿರಿ. ಅವ್ರು ಬೇರೆ ಕಡೆ ಬೆಟ್ ತೋರಿಸ್ತಾ ಇರ್ತಾರೆ, ಉಳಿದ ನಾಲ್ಕು ಬೆಟ್ಗಳು ಅವ್ರ ಕಡೆ ಅವ್ರ ಕಡೆ ತೋರಿಸ್ತಾ ಇರುತ್ತೆ. ಅವ್ರು ಒಂದ್ ಬೆಟ್ ಮಾತ್ರ ಬಿಜೆಪಿ ತೋರಿಸ್ತಾರೆ, ಉಳಿದ ನಾಲ್ಕು ಬೆಟ್ ಅವ್ರನ್ನೇ ತೋರಿಸ್ತಾ ಇದೆ. ಅಲ್ಲಿ ಹೆಗ್ಗಣ ಅಲ್ಲ, ಕಾಡ್ಕೋಣ ಬಿದ್ದಿದೆ ಅವ್ರ ತಟ್ಟೆಯಲ್ಲಿ, ನಮ್ದ್ರಲ್ಲಿ ನೊಣ ಬಿದ್ದಿರ್ಬೋದು, ಅಥವಾ ಅವ್ರ ಹೇಳಂಗೆ ಹೆಗ್ಗಣ ಬಿದ್ದಿದ್ರು ಅವ್ರ ತಟ್ಟೆಯಲ್ಲಿ ಕಾಡ್ಕೋಣ ಬಿದ್ದಿದೆ, ಅಥವಾ ಇದೊಂದು ದೊಡ್ಡ ಪ್ರಾಣಿ ಬಿದ್ದಿದೆ. ಆ ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇದೆ, ನೋಡಿದ್ದಾರೆ, ನೀವೇ ಲೈವ್ ನೋಡಿದಿರಿ, ನೀವೇ ಇಂಟರ್ವ್ಯೂ ಮಾಡಿದಿರಿ.
ಮನುಷ್ಯನ ಒಂದು ಪ್ರಾಣಿನೇ ಅಲ್ಲ, ಅಲ್ಲ ಮನುಷ್ಯನ ಒಂದು ಪ್ರಾಣಿನೇ ಅಲ್ಲ.
ಹಾ, ಪ್ರಾಣಿನೇ ಅಲ್ಲ, ಅವ್ರು ಹೋಲ್ಸಿದಕ್ಕೆ ಅವ್ರ ಎಕ್ಸ್ ಉದಾಹರಣೆ ಕೊಟ್ಟಿದ್ದಕ್ಕೆ ನಾನು ಉದಾಹರಣೆ ಕೊಟ್ಟಿದ್ದೆ ಅಷ್ಟು ಬಿಟ್ರೆ ನಾವು ಅವ್ರ ತಟ್ಟೆ ಇವ್ರ ತಟ್ಟೆ ನೋಡೋಕ್ಕಲ್ಲ, ನಮ್ಮ ತಟ್ಟೆ ಸೇಫ್ ಮಾಡ್ಕೊಂಡು ನಾವೇನ್ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಸಂತೋಷ್ ಅವರೇ, ಪ್ರಮುಖವಾಗಿ ಬಿಜೆಪಿಯ ಕೊಪ್ಪ ತಾಲೂಕಿನ ಇಬ್ಬರು ಪ್ರಭಾವಿ ಮುಖಂಡರ ನಡುವಿನ ಏನು ಮುಸುಕಿನ ಗುದ್ದಾಟ ನಡೀತಾ ಇದೆ. ಇದರಿಂದ ಎಲ್ಲೋ ಒಂದ್ ಕಡೆ ಕೊಪ್ಪ ತಾಲೂಕಿನ ಇಡೀ ಒಂದು ಕಾರ್ಯಕರ್ತರಲ್ಲಿ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಈಗ ಆ ಕಡೆ ಹೋಗುದಾ ಈ ಕಡೆ ಹೋಗುದಾ, ಇಬ್ಬರು ಏನು ಪ್ರಭಾವಿ ಮುಖಂಡರು ಇಬ್ರು ಕೂಡ, ಇಬ್ಬರ ನಡುವಿನ ಒಂದು ಮುಸುಕಿನ ಗುದ್ದಾಟ ಕಾರ್ಯಕರ್ತರಲ್ಲಿ ಗೊಂದಲ ಕಾರಣವಾಗಿದ್ಯಾ ಅಂತ.
ಕಾರ್ಯಕರ್ತರಿಗೆ ಗೊಂದಲ ಆಗಿಲ್ಲ, ಆ ಥರ ಏನಾದ್ರು ಮುಸುಕಿನ ಗುದ್ದಾಟ ಇದ್ರೆ ನಾನು ಈಗಾಗಲೇ ಹೇಳ್ದೆ ನಿಮಗೆ, ನಮ್ಮ ನಾಯಕರು ಜೀರೋ ಜನ ಇದ್ದಾರೆ, ಸಂಘದ ಮುಖಂಡರಿದ್ದಾರೆ, ಎಲ್ಲ ಕೂತು ಒಂದು ತೀರ್ಮಾನ ಮಾಡಿ ಅದು ಏನಾದ್ರು ಸಣ್ಣ ಪುಟ್ಟ ಗೊಂದಲಗಳು
ಜೀವರಾಜ್ ಅವ್ರ ಮೇಲೆ ಸಹ ನಿಮ್ಮ ಒಂದು ಆಂತರಿಕ ಸಭೆಯಲ್ಲಿ ಅಸಮಾಧಾನ ಹೊರಹಾಕಿದ್ದಾರೆ ನಿಮ್ಮ ಮುಖಂಡರುಗಳು.
ನಮ್ಮ ಗಮನಕ್ಕೆ ಬಂದಿಲ್ಲ. ದೊಡ್ಡವ್ರ ವಿಚಾರ, ಅವರೇನೋ ತೀರ್ಮಾನ ಮಾಡ್ತಾರೆ, ಕೂತು ಚರ್ಚೆ ಆಗಿರ್ಬೋದು, ನಮಗೆ ವಿಷಯ ಗೊತ್ತಿಲ್ಲ. ಟೋಟಲಿ
ಅಂದ್ರೆ ಸಂತೋಷ್ ಅರ್ನೂರ್ ಅವರು ಪಕ್ಷ ಚಟುವಟಿಕೆಗಳಿಂದ ದೂರ ಇದ್ದಾರೆ ಹಾಗಾದ್ರೆ?
ದೂರ ಇಲ್ಲ, ಯಾಕೆ ದೂರ ಇದೆ? ದೂರ ಇದ್ದರೆ ನನಗೆ ತಾಲೂಕು ಉಪಾಧ್ಯಕ್ಷ
ಅಲ್ಲ, ನಿಮಗೆ ಪಕ್ಷ ಸಭೆಯಲ್ಲಿ ನಡೆಯುವಂತ ಮಾಹಿತಿಗಳೇ ಬರಲ್ವಾ ಹಾಗಾದ್ರೆ?
ಅಲ್ಲ, ಮಾಹಿತಿಗಳು ಕೆಲವು ವಿಚಾರಗಳು ಕೆಲವು ಚೌಕಟ್ಟಿನಲ್ಲಿ ನಡೀತದೆ, ಅದು ಅವ್ರಿಗೆ ಮಾತ್ರ ಸೀಮಿತ ಆಗಿರುತ್ತೆ. ಅದು ಇಲ್ಲೆಲ್ಲಿ ಸರಿ ಮಾಡ್ಬೇಕು, ಅದನ್ನ ಹಂತ ಹಂತವಾಗಿ ಸರಿ ಮಾಡ್ತಾರೆ. ಆ ಏನೇ ಮುಸುಕಿನ ಗುದ್ದಾಟ ಅಂತ ನೀವು ಹೇಳೋ ಪದನ ನಾನು ಹೇಳಕ್ ಬಯಸಲ್ಲ. ಎಲ್ಲ ಒಟ್ಟಿಗೆ ಇರ್ತಾರೆ, ಒಟ್ಟಿಗೆ ಕಲ್ಕೊಂಡು
ಅಲ್ಲ, ನೀವು ಬಿಜೆಪಿ ಯಾವುದು ಒಪ್ಕೊಳ್ಳಲ್ಲ ಬಿಡಿ, ಅದು ಗೊತ್ತಿರೋ ವಿಷಯನೇ. ಹಾ ಒಪ್ಕೊಳ್ಳಲ್ಲ.
ಯಾಕೆ ಒಪ್ಕೊಳ್ಳೋ ವಿಚಾರ ಅಲ್ಲ ರೀ. ನಾವು ನೋಡಿ, ನೀವು
ನಿಮ್ಮ ನಿಮ್ಮ ತಟ್ಟೆಯಲ್ಲಿ ಹೆಗಣ ಬಿದ್ದಿದ್ಯೋ ಇಲ್ಲಿ ಆ ವಿಚಾರ ಆಗ್ಲಿ ಯಾವುದೇ ವಿಚಾರ ಆಗ್ಲಿ, ಬಿಜೆಪಿ ಯಾವುದು ಸತ್ಯವನ್ನು ಕೂಡ ಒಪ್ಕೊಳ್ಳೋದಿಲ್ಲ, ಅದೆಲ್ಲ ಗೊತ್ತಿರುವುದಿಲ್ಲ ಅಲ್ವಾ?
ಸತ್ಯ ಒಪ್ಕೊಳ್ಳೋ ವಿಚಾರ ಅಲ್ಲ, ಇರೋದನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಈಗ ದೇಶಾದ್ಯಂತ ನಿಮ್ಗೆ ಕಾಣ್ತಾ ಇದೆ, ಹೆಗಣ ಬಿದ್ದಿದೆ ಅಂತ ಹೇಳ್ತಿರಲ್ಲ, ಹೆಗಣ ಬಿದ್ದರೆ ಈಗ ಎಲ್ಲ ರಾಜ್ಯಗಳ ಬಿಜೆಪಿ ಬರ್ತಾ ಇಲ್ವಾ? ಜನ ಹಂಗಾರೆ ಬುದ್ಧಿವಂತರಲ್ವಾ? ಓಟ್ ಹಾಕ್ತಾ ಇಲ್ವಾ?
ನಾನು ಕರ್ನಾಟಕದ ಬಗ್ಗೆ ಮಾತಾಡಿ. ಈಗ ಕರ್ನಾಟಕದಲ್ಲಿ ಹೇಗೆ ಜನ ನೂರ ಇಪ್ಪತ್ತೈದು ಸ್ಥಾನ ಇದೆ, ಬಿಜೆಪಿನ ಅರವತ್ತಾರು ಸ್ಥಾನ ತಂದ್ರೆ ಹಾಗಾದ್ರೆ
ಕರ್ನಾಟಕದಲ್ಲಿ ಹಾಗೆ ನೋಡೋಣ, ಅವರೆಲ್ಲ ಸುಳ್ಳು ಭರವಸೆ ಕೊಟ್ಟು ಗ್ಯಾರಂಟಿಗಳನ್ನ ಕೊಟ್ಟು ಜೊತೆಗೆ ಏನೇನೋ ಸುಳ್ಳು ಆಪಾದನೆ ಬಿಜೆಪಿ ಮೇಲೆ ಮಾಡಿ ಗೆದ್ರು.
ಅವರ ಭರವಸೆಗಳನ್ನ ಈಡೇರಿಸಿದಾರಲ್ಲ, ಒಂಬತ್ತು ತಿಂಗಳಲ್ಲಿ ಐದು ಗ್ಯಾರಂಟಿಗಳನ್ನ ಈಡೇರಿಸಿದ್ದಾರೆ.
ಆಯ್ತು, ಈಡೇರಿಸ್ಲಿ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ ನೀವೇ ಹೇಳಿ. ಇಡೀ ರಾಜ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿದೆಯಾ?
ಹಂಡ್ರೆಡ್ ಅಲ್ಲ, ಐದು ಗ್ಯಾರಂಟಿಗಳನ್ನ ಒಂದು ವರ್ಷ ಒಂಬತ್ತು ತಿಂಗಳಲ್ಲಿ ಐದು ಗ್ಯಾರಂಟಿಗಳನ್ನ ಅತ್ಯಂತ ಯಶಸ್ವಿಯಾಗಿ ಜಾರಿಗೆ ತಂದಿಯಾರಲ್ಲ,
ಅವರು ಯಶಸ್ವಿ ಅಂತ ನೀವು ಹೇಗೆ ಹೇಳ್ತೀರಿ? ನಿಮಗೇನ್ ಮಾಹಿತಿ ಇದೆ?
ಜಾರಿಗೆ ತಂದಿಯಾರಲ್ಲ. ನಮಗಿದೆ ಮಾಹಿತಿ, ನಮಗೆ ಖಂಡಿತ ನೂರಕ್ಕೆ ನೂರು ಮಾಹಿತಿ ಇದೆ.
ಜಾರಿಗೆ ತಂದ್ಕೊಳ್ಳೆ ಮಾಹಿತಿ ಅಲ್ಲ,
ಅವರು ಯಶಸ್ವಿಯಾಗಿ ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ದಾರೆ.
ಜಾರಿಗೆ ತಂದಿದ್ದಾರೆ ರೀ, ನಾನು ಒಪ್ತೀನಿ. ಜಾರಿಗೆ ತಂದು ನಾನು ನೋಡಿದ್ದೀನಿ ಮೀಡಿಯಾಗಳಲ್ಲಿ, ಒಪ್ತೀನಿ ನಾನು.
ಹ್ಮ್
ಆದ್ರೆ ನೂರಕ್ಕೆ ನೂರಷ್ಟು ಬಡ ಜನರಿಗೆ ಮೂಲ ಅವ್ರು ಏನು ಫಲಾನುಭವಿಗಳಿದೆ ಅವ್ರೆಲ್ಲ ತಲುಪಿದ್ಯಾ? ಅದು ನಿಮ್ಮ ಹತ್ರ
ಹಾಗಾದ್ರೆ ಕೇಂದ್ರ ಸರ್ಕಾರ ತಂದಿರುವ ಎಲ್ಲ ಯೋಜನೆಗಳು ಫಲಾನುಭವಿಗಳಿಗೆ ತಲುಪಿದೆಯಾ ಹಾಗಾದ್ರೆ?
ತಲುಪ್ತಾ ಇದೆ, ತಲುಪ್ತಾ ಇದೆ, ತಲುಪ್ತಿದೆ. ನಮ್ದಲ್ಲಿ ಈಗ ಉದಾಹರಣೆ ಕೊಡ್ತೀನಿ, ಕಿಸಾನ್ ಸಮ್ಮಾನ್ ಯೋಜನೆ ರೈತರಿಗೆ ಎಷ್ಟು ಜನ ರೈತರಿದಾರೋ ಅಷ್ಟು ಜನರ ಅಕೌಂಟ್ ಓಪನ್ ಆಗುತ್ತೆ. ನರೇಂದ್ರ ಮೋದಿ ಅವರು ಒಂದು ಬಟನ್ ಒತ್ತಿದ್ರೆ ಆಲ್ ಓವರ್ ಇಂಡಿಯಾ ಎಲ್ಲ ರೈತರಿಗೆ ಒಂದೇ ಸರಿ ಅಂದೇ ದಿನದಲ್ಲಿ ಕ್ಷಣ ಮಾತ್ರದಲ್ಲಿ ದುಡ್ಡು ಎಲ್ಲರ ಅಕೌಂಟಿಗೆ ಹೋಗುತ್ತೆ. ರಾಜ್ಯದಲ್ಲಿ ಆ ಥರ ಆಗ್ತಾ ಇದೆಯಾ? ಈಗಿನ ಸರ್ಕಾರದಲ್ಲಿ ಆ ಥರ ಆಗ್ತಾ ಇದೆಯಾ? ಸಿಸ್ಟಮ್ ಆ ಥರ ಇದೆಯಾ ಹೇಳಿ? ಒಂದೇ ಉದಾಹರಣೆ ಕೊಟ್ಟಿದ್ದೆ.
ಸಂತೋಷ್ ಅವರೇ, ಈಗ ನಿಮ್ಮ ಪದಾಧಿಕಾರಿಗಳ ಆಯ್ಕೆ ಅವೆಲ್ಲ ಹೊರತುಪಡಿಸಿ ಮಾತಾಡೋದಾದ್ರೆ, ಇನ್ನೇನು ಲೋಕಸಭೆ ಚುನಾವಣೆ ಘೋಷಣೆ ಆಗಿರುವಂತ ನಿಮ್ಮ ಅಭ್ಯರ್ಥಿ ಕೂಡ ಘೋಷಣೆ ಆಗಿದ್ದಾರೆ. ಹೇಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ಚುನಾವಣೆ ತಯಾರಿ ಈಗಾಗಲೇ ಪ್ರಾರಂಭ ಆಗಿದೆ. ಶ್ರೀನಿವಾಸ್ ಪೂಜಾರರು ಎರಡು ಬಾರಿ ನಮ್ಮ ತಾಲೂಕಿಗೆ ಭೇಟಿ ನೀಡಿದ್ದಾರೆ. ಜೊತೆಗೆ ಅವರೇನು ಹೊಸಬರಲ್ಲ. ಮೊದಲು ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ ಅವ್ರು ಹೇಗೆ ವ್ಯಕ್ತಿತ್ವ ಅಂತಂದರೆ, ಹಿಂದಿನ ಸರ್ಕಾರದಲ್ಲಿ ಮುಖ್ಯ ಇವರು ಮುಜರಾಯಿ ಇಲಾಖೆ ಮಂತ್ರಿ ಆಗಿದ್ದರು. ನಮ್ಮೂರಿನ ಸಿಗೋಡ್ನಲ್ಲಿ ನವೋದಯ ಸ್ಕೂಲ್ ಎದುರಿರಂತ ಒಂದು ಈ ಬಬ್ಬುಸ್ವಾಮಿ ದೇವಸ್ಥಾನ ದುರಸ್ತಿ ಆಗ್ತಿತ್ತು. ಅಲ್ಲಿನ ಒಬ್ಬ ನಮ್ಮ ಕಾರ್ಯಕರ್ತರು ಕೆಲವರು ಶ್ರೀನಿವಾಸ್ ಪೂಜಾರಿ ಇರೋದ್ರಿಂದ ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಅನುದಾನ ಕೊಡಿ ಅಂದರು, ಕೊಡಿಸಿ ಅಂತ ಹೇಳಿದರು. ನಾನು ನಮ್ಮ ನಾಯಕರಾದ ಜೀವರಾಜಣ್ಣನ ಹತ್ರ ಮಾತಾಡಿದೆ, ನೀನು ದೇವಸ್ಥಾನದ ಲೆಕ್ಕದಲ್ಲಿ ಒಂದು ಅರ್ಜಿ ಮಾಡ್ಕೊಬಂದು ಶ್ರೀನಿವಾಸ್ ಪೂಜಾರಿ ತಂದು ಕೊಡು, ನಾನು ಹೇಳ್ತೀನಿ ಅಂದರು. ಬಾಳಂದ್ರಿಗೆ ಬಂದಾಗ ಹೋದೆ, ಕೇಳಿದೆ, ನೋಡಿ ನಾವು ನಮ್ಮ ದೇವಸ್ಥಾನ ಸಮಿತಿಯವರಲ್ಲಿದ್ದರು, ನೋಡಿ ಈ ಥರ ಒಂದು ದೇವಸ್ಥಾನ ನಡೀತಿದೆ, ಆಗ್ತಾಯಿದೆ, ನಿಮ್ಮಿಂದ ನಿಮ್ಮ ಇಲಾಖೆಯಿಂದ ಒಂದು ಐದು ಲಕ್ಷ ಅನುದಾನ ಕೊಡಿಸ್ಬೇಕು ಅಂದರು.
ಎಲ್ಲಿ ಕೇಳಿದ್ರು ಈಗೆಲ್ಲ ವಿಚಾರ ನಾನು ಡೀಟೇಲ್ಸ್ ಕೊಟ್ಟಿದ್ದೆ. ಆಯ್ತು ಕೊಡ್ತೀನಿ ಐದು ಲಕ್ಷ ಅಂದರು. ಒಂದೇ ಮಾತು, ನೋಡ್ತೀನಿ ಅಥವಾ ಕೇಳ್ತೀನಿ. ಜೀವರಾಜಣ್ಣ ಇದ್ರು ನೋಡಿ, ಅವ್ರು ಜೀವರಾಜಣ್ಣ ಪರಿಚಯ ಮಾಡಿಸಿದ್ರು ನನ್ನ, ಪರಿಚಯ ಮಾಡಿಸಿ ಇಂಥ ದೇವಸ್ಥಾನ ಇಂತಿಂತಲ್ಲಿ ಬರುತ್ತೆ ಅಂತ ಪರಿಚಯ ಮಾಡಿಸಿ ಹೇಳಿದ್ರು. ಆಯ್ತು ಜೀವರಾಜರೇ ಅಂತ ಹೇಳಿದ್ರು. ಅವರು ಪಿ ಎ ಕರೆದ್ರು, ನೋಡಪ್ಪ ಇದೊಂದು ಲೆಟರ್ ಮಾಡಿ ಕೊಡು ಕಳಿಸು ಅಂತ ಹೇಳಿದ್ರು. ಒಂದೇ ಮಾತು, ಒಂದೇ ದಿನ ಅರ್ಜಿ ಕೊಟ್ಟಿದ್ದು. ಐದು ಲಕ್ಷ ಸ್ಯಾಂಕ್ಷನ್ ಮಾಡಿ ಅಲ್ಲಿ ಇಲಾಖೆ ಕಳಿಸಿ ಅವ್ರ ಪಿ ಎ ನಂಗೆ ಕಾಲ್ ಮಾಡಿ ಶ್ರೀನಿವಾಸ್ ಪೂಜಾರಿ ಮಾತಾಡಿದ್ರು. ನೋಡಿ ನೀವು ಅವತ್ತು ಕೇಳಿದ್ರಲ್ಲ ನಿಮ್ಮ ದೇವಸ್ಥಾನಕ್ಕೆ ಐದು ಲಕ್ಷ ಕೊಟ್ಟಿದ್ದೀನಿ ಅಂತ. ಒಂದು ಉದಾಹರಣೆ ಸಾಕು. ಒಂದೇ ಒಂದೇ ಸರಿ ಕೇಳಿದ್ದು, ಒಂದೇ ಸರಿ ಪರಿಚಯ ಆಗಿದ್ದು, ಅವ್ರ ಇಲಾಖೆ ಅಂತ ದುಡ್ಡು ಕೊಟ್ಟಿರೋದು. ಆ ದೇವಸ್ಥಾನಕ್ಕೆ ಅಚ್ಚುಕಟ್ಟಾಗಿದೆ, ಚಂದ ಆಗಿದೆ. ಆ ದೇವರ ಆಶೀರ್ವಾದ ಅವ್ರ ತಲೆ ಮೇಲಿದೆ. ಈ ಸರಿ ಅತ್ಯಧಿಕ ಬಹುಮತದಿಂದ ಅವ್ರು ಗೆಲ್ತಾರೆ.
ಎಲ್ಲೋ ಒಂದ್ ಕಡೆ ನಿಮ್ಮ ಅಭ್ಯರ್ಥಿ ಬಗ್ಗೆ ನೀವು ಹೇಳಿದ್ರಿ, ಅನುದಾನ ಕೊಟ್ಟ ನೀವು ಹೇಳಿದ್ರೆ, ಆದ್ರೆ ಪರ್ಟಿಕ್ಯುಲರ್ ಆಗಿ ನೀವು ನೋಡಿದ್ರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಅವರು ಕೆಲವೊಂದು ಎಮೋಷನಲ್ ಸ್ಪೀಚ್ಗಳಾಗಿರ್ಬೋದು, ಭಾವನಾತ್ಮಕವಾಗಿ ಭಾಷಣಗಳನ್ನ ಮಾಡ್ತಾ ಇದ್ದಾರೆ ವಿನಃ ಅಭಿವೃದ್ಧಿ ಕೆಲಸಗಳ ಕುರಿತಾಗಿ ಎಲ್ಲೂ ಮಾತಾಡ್ತಾ ಇಲ್ಲ. ಅಂದ್ರೆ ಏನು, ಕೋಟ ಶ್ರೀನಿವಾಸ ಪೂಜಾರಿ ಅವರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ, ಕೇವಲ ಭಾಷಣ ಮಾಡುವುದರ ಮೂಲಕ ಈ ಒಂದು ಚುನಾವಣೆಯನ್ನ ಗೆಲ್ಲೋಣ ಅನ್ಕೊಂಡಿದಾರೆ ಏನು ಅಂತ.
ನಿಮಗೆ ನಾನೀಗಾಗಲೇ ಉದಾಹರಣೆ ಕೊಟ್ಟು ಹೇಳಿದೆ, ಅವ್ರಿಗೆ ಕೊಟ್ಟಿದ್ದ ಇಲಾಖೆಯಲ್ಲಿ ಏನು ಕಾರ್ಯಕ್ರಮ ಮಾಡಬೇಕೋ ಅದನ್ನು ಹಿಂದೆ ಯಾರೋ ಮಾಡಿದಷ್ಟು ಅಚ್ಚುಕಟ್ಟಾಗಿ ಒಂದು ರೂಪಾಯಿ ಭ್ರಷ್ಟಾಚಾರ ಇಲ್ಲದೆ ಎಲ್ಲ ಹೇಳ್ತಾರೆ. ಬಿಳಿ ಪೇಪರ್ ಇದ್ದಂಗೆ ಅವರದ್ದು, ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ. ಅಂತ ವ್ಯಕ್ತಿ ನಮಗೆ ಸಿಕ್ಕಿರೋದು ಇವತ್ತು ಪ್ರಶ್ನಾತೀತ ವ್ಯಕ್ತಿ. ಈಗ ಇವತ್ತು ವಿರೋಧ ಪಕ್ಷದವರು ನಿನ್ನೆ ಕೊಪ್ಪದಲ್ಲಿ ರಾಜೇಗೌಡರು ಮಾತಾಡ್ತಾನೆ ಹೇಳ್ತಾ ಇದ್ರು, ನಾನು ಅಭ್ಯರ್ಥಿ ಬಗ್ಗೆ ಏನು ಮಾತಾಡೋದಿಲ್ಲ, ಕೋಟ ಶ್ರೀನಿವಾಸ ಪೂಜಾರಿ ಬಗ್ಗೆ ಏನು ಮಾತಾಡೋದಿಲ್ಲ ಅಂತ. ಏನಾದ್ರು ಒಂದು ಸಣ್ಣ ಪಾಯಿಂಟ್ ಸಿಕ್ಕಿದ್ರೆ ಅವ್ರು ಹತ್ತು ದೊಡ್ಡ ಮಾಡಿ ಹೇಳ್ತಿದ್ರು. ವಿರೋಧ ಪಕ್ಷದವರೇ ಹಂಗೆ ಹೇಳ್ತಿರ್ಬೇಕಾದ್ರೆ ನಮಗೂ ಆ ಹೆಮ್ಮೆ ಇದೆ, ಕೋಟ ಶ್ರೀನಿವಾಸ ಪೂಜಾರನ್ನ ಗೆಲ್ಲಿಸ್ಬೇಕು, ಒಳ್ಳೆ ಕಾರ್ಯ ಮಾಡಿ ಒಳ್ಳೆ ಕೆಲಸ ಮಾಡೋಂಥ ವ್ಯಕ್ತಿ ಅಂತ ಹೇಳಿ. ಅವರು ಗ್ರಾಮ ಪಂಚಾಯತಿಯಿಂದ ಗೆದ್ದು ಹಂತ ಹಂತವಾಗಿ ಬಡಸ್ಥಿತಿಯಲ್ಲಿದ್ದವ್ರು ಬಂದಿದ್ರಿಂದ ಈ ಬಡವರ ಕಷ್ಟ, ಕೂಲಿ ಕಾರ್ಮಿಕರ ಕಷ್ಟ, ಒಂದು ಕೆಳವರ್ಗದ ಜನರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನೂರಕ್ಕೆ ನೂರು ಮಾಡ್ತಾರೆ ಅವರು. ಹಾಗಾಗಿ ಅಭ್ಯರ್ಥಿ ಒಳ್ಳೆ ಅಭ್ಯರ್ಥಿ ಸಿಕ್ಕಿದ್ದಾರೆ, ಜನನೇ ಮಾತಾಡ್ತಿದ್ದಾರೆ. ನನ್ನ ಕಿವಿಗೆ ಬಿದ್ದಿದೆ, ಕಾಂಗ್ರೆಸ್ನವರು ಕೆಲವರು ಹೇಳಿದ್ದಾರೆ ಒಳ್ಳೆ ವ್ಯಕ್ತಿ ಬಿಜೆಪಿಗೆ ಸಿಕ್ಕಿದ್ದಾರೆ, ಆರಾಮಾಗಿ ಗೆಲ್ತಾರೆ ಅಂತ ಹೇಳಿದ್ರೆ ನನ್ನ ಕಿವಿಯಾರೇ ನಾನು ಕೇಳಿದ್ದೀನಿ ಕಾಂಗ್ರೆಸ್ನವ್ರು ಮಾತಾಡಿರೋದು. ಹಾಗಾಗಿ ವ್ಯಕ್ತಿ ಬಗ್ಗೆ ಸುಮ್ಮನೆ ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳೋದು ಸುಮ್ಮನೆ. ಅವ್ರಿಗೆ ಕೊಟ್ಟ ಇಲಾಖೆಯಲ್ಲಿ ಏನು ಮ್ಯಾಕ್ಸಿಮಮ್ ಕೆಲಸ ಮಾಡೋಕ್ಕಂತ ಅದನ್ನು ಮಾಡಿದ್ದಾರೆ.
ಆ, ಸಂತೋಷ್ ಅವರು, ಪ್ರಮುಖವಾಗಿ ಕಾಂಗ್ರೆಸ್ ಅವರು ಒಂದು ಆರೋಪವನ್ನು ಮಾಡ್ತಾ ಇರುವಂತದ್ದು, ಆ ಬಿಜೆಪಿ ಅವರು ಅಭಿವೃದ್ಧಿ ಕೆಲಸಗಳಿಗಿಂತ ಹೆಚ್ಚಾಗಿ ಭಾವನಾತ್ಮಕ ವಿಚಾರಗಳನ್ನ ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಅದು ದೇಶಾದ್ಯಂತ ಕೂಡ ಈ ಒಂದು ಮಾತು ಕೇಳಿ ಬರ್ತಾ, ಅಂದ್ರೆ ಬಿಜೆಪಿಯವರಿಗೆ ಅಭಿವೃದ್ಧಿ ಕೆಲಸಕ್ಕಿಂತ ಭಾವನಾತ್ಮಕ ವಿಚಾರಗಳೇ ಚುನಾವಣೆಯ ಅಸ್ತ್ರನ ಅಂತ.
ಕಾಂಗ್ರೆಸ್ನವ್ರಿಗೆ ಹೇಳಕ್ಕೆ ಅದು ಒಂದೇ ಪದ ಇರೋದು, ಭಾವನಾತ್ಮಕ, ಭಾವನಾತ್ಮಕ ಧರ್ಮ, ಭಾವನಾತ್ಮಕ ಇಷ್ಟೇ ಹೇಳೋದು.
ನೀವಾಗಾರ ಅಭಿವೃದ್ಧಿ ಕುರಿತಾಗಿ ಮಾತಾಡ್ಬೇಕಲ್ವಾ?
ಅಭಿವೃದ್ಧಿ ನೋಡ್ರಿ, ಈಗ ಲೋಕಸಭೆ ಚುನಾವಣೆ ನಡೀತಾ ಇರೋದು.
ಅಭಿವೃದ್ಧಿ ಕುರಿತಾಗಿ ಮಾತಾಡ್ತಿಲ್ಲ ಅಲ್ಲ?
ಕೇಂದ್ರ ಸರ್ಕಾರದಿಂದ ಅಭಿವೃದ್ಧಿ ಹಿಂದಿನ ಹತ್ತು ವರ್ಷದ ಹಿಂದಿನ ತಗೊಳ್ಳಿ, ನರೇಂದ್ರ ಮೋದಿ ಪ್ರಧಾನಿ ಆದ್ಮೇಲೆ ಅಭಿವೃದ್ಧಿಯ ಪಟ್ಟಿಯನ್ನು ತಗೊಳ್ಳಿ, ಯಾವ್ದು ಜಾಸ್ತಿ ಇದೆ ನೋಡಿ, ಆಮೇಲೆ ನಮ್ಮ ಹತ್ರ ಈ ಕ್ವಶನ್ಗಳನ್ನ ಕೇಳಿ ನೀವು.
ಆಗ್ಬೋದಾ?
ಇಲ್ಲ ಅಂದ್ರೆ ನೀವು ಉತ್ತರ ಕೊಡಲ್ಲ ಹಾಗಾದ್ರೆ.
ಅದು ಉತ್ತರ ಕೊಡೋದಲ್ಲ, ನೀವೇ ತಿಳ್ಕ
ಅಂದ್ರೆ ನಿಮ್ಮ ಹತ್ರ ಒಂದು ನಿಮಿಷ ನಿಮಿಷ ಅಂದ್ರೆ ನಿಮ್ಮ ಹತ್ರ ಕಾಂಗ್ರೆಸ್ಸಿಗೆ ಕಂಪೇರ್ ಮಾಡಿ ನೀವು ಉತ್ತರ ಕೊಡೋದಾಗಾದ್ರೆ, ಅಂದ್ರೆ ನೀವು ಅವ್ರನ್ನೇ ಕಂಪೇರ್ ಮಾಡ್ಕೊಳ್ತೀರಾ?
ಅಲ್ಲ, ಕಂಪೇರ್ ಅವ್ರು ನಮ್ಮನ್ನು ಕಂಪೇರ್ ಮಾಡ ಅವ್ರು ಯಾರು?
ನೀವು ಅವ್ರಿಗಿಂತ ಉತ್ತಮ ಕೆಲಸ ಮಾಡಿದ್ರೆ ನೀವು ಮಾಡಿದ ಅಭಿವೃದ್ಧಿ ಕೆಲಸಗಳನ್ನ ಹೇಳ್ಬೋದಲ್ಲ ಹಾಗಾದ್ರೆ.
ನಾವು ಅಭಿವೃದ್ಧಿ ಕೆಲಸ ಹೇಳಿ ಮತ ಕೇಳದ ಮಾಡೋದೀಗ ಅವರು ನಮ್ಮ ಮೇಲೆ ಕೇಳಿದಾಗ ನಾವು ಅವ್ರನ್ನ ಕೇಳಲೇಬೇಕಾಗುತ್ತೆ. ಅದನ್ನ ಕೇಳಿದ್ ನಾನು. ನೀವು ಕಾಂಗ್ರೆಸ್ನವ್ರು ಕಾಂಗ್ರೆಸ್ನವ್ರು ಹೇಳ್ತಿದಾರಲ್ಲ,
ಅದೇ ಅಂದ್ರೆ ನೀವು ಕಾಂಗ್ರೆಸ್ ಅವರಿಗೆ ಕಂಪ್ಯಾರಿಸನ್ ಮಾಡಿ ಉತ್ತರಗಳನ್ನ ಕೊಡೋದಾಗಾದ್ರೆ, ಅಂದ್ರೆ ನಿಮ್ಮ ಸ್ವಂತಿಕೆಯ ಉತ್ತರವಾಗಲಿ ನಿಮ್ಮ ಸ್ವಂತಿಕೆಯ ಒಂದು ಅಭಿವೃದ್ಧಿ ಕೆಲಸಗಳ ಕುರಿತಾಗಿ ನೀವೆಲ್ಲೂ ಕೂಡ ಮಾತಾಡಲ್ಲ ಹಾಗಾದ್ರೆ.
ಮಾತಾಡಲ್ಲ ಅಂತಲ್ಲ, ನೀವು ಹೇಳಿದ್ ಫಸ್ಟು ಕಾಂಗ್ರೆಸ್ನವ್ರು ಈ ತರ ಹೇಳ್ತಿದಾರಂತ, ಅದಕ್ಕ ಕಾಂಗ್ರೆಸ್ನವ್ರು ಸಮಾನವಾಗಿ ಅವರಿಗೆ ತಾಗಂಗೆ ಉತ್ತರ ಕೊಟ್ಟಿರೋದು ನಾನು. ನಮ್ಮ ಅಭಿವೃದ್ಧಿ ಕೆಲಸ
ಆಯ್ತು, ಬಿಜೆಪಿ ಯಾಕಾಗಾರ ಅಭಿವೃದ್ಧಿ ಕೆಲಸಗಳ ಕುರಿತಾಗಿ ಮಾತಾಡಲ್ಲ?
ಅಭಿವೃದ್ಧಿ ಕೆಲಸದ ಪಟ್ಟಿ ಕೊಡ್ತೀವಿ ನಾವು.
ಬರೀ ಭಾವನಾತ್ಮಕ ವಿಚಾರ, ಹಿಂದೂ ಹಿಂದುತ್ವ ಅಂತೀರ, ಅದ್ ಬಿಟ್ರೆ ಇನ್ನೇನು ವಿಚಾರ ಇದೆ ನಿಮ್ಮ ಹತ್ರ?
ಭಾವನಾತ್ಮಕ ಸೊ ಇರೋದು ಹಿಂದೂ ರಾಷ್ಟ್ರ ರೀ ಇದು, ಹಾಗಾಗಿ ಹಿಂದುತ್ವದ ಪರವಾಗಿ ಮಾತಾಡಬೇಕು. ಇದು ಹಿಂದೂ ರಾಷ್ಟ್ರ, ಹಿಂದುತ್ವದ ಪರವಾಗಿ ಮಾತಾಡಬೇಕು ನಾವು.
ಅಂದ್ರೆ ಅಭಿವೃದ್ಧಿ ಕುರಿತಾಗಿ ನೀವು ಮಾಡಲ್ಲ.
ಹಾಗಾದ್ರೆ ಬೇರೆ ಪಾಕಿಸ್ತಾನದ ವಿಚಾರ
ಹಾಗಾದ್ರೆ ನೀವು ಅಭಿವೃದ್ಧಿ ಕೆಲಸಗಳ ಕುರಿತಾಗಿ ಮಾತಾಡಲ್ಲ, ಅಭಿವೃದ್ಧಿ ಕೆಲಸಗಳನ್ನ ಮಾಡಲ್ಲ, ಕೇವಲ ಭಾವನಾತ್ಮಕ ವಿಚಾರಗಳು ಮಾತ್ರ ಸಾಕಾಗುತ್ತೆ ಬಿಜೆಪಿಯವರಿಗೆ.
ಭಾವನಾತ್ಮಕ ಅಲ್ಲ, ಅದು ಒಂದು ಕಾನ್ಸೆಪ್ಟೇ ನಮ್ಮ ಇದರಲ್ಲಿ, ನಮ್ಮ ಸಿದ್ಧಾಂತದಲ್ಲಿ ಅದು ಒಂದು ಕಾನ್ಸೆಪ್ಟ್ ಇರೋದು.
ಅದು ಭಾವನಾತ್ಮಕ ವಿಚಾರ.
ಭಾವನಾತ್ಮಕ ಧರ್ಮದ ವಿಚಾರ, ಹಿಂದೂಗಳ ವಿಚಾರವಾಗಿ ನಮ್ಮ ಮಾಡ್ತಿರೋದು ನಾವು. ನಮ್ಮ ಹಿಂದೂ ಪರವಾದ ದೇಶ, ಹಿಂದೂ ದೇಶವಾಗಿ ಉಳಿಬೇಕನ್ನೋದೇ ನಮ್ಮ ಆದ್ಯತೆ. ಆ ಸಿದ್ಧಾಂತ ಪ್ರಕಾರನೇ ಮಾಡ್ತಿರೋದು. ಅಭಿವೃದ್ಧಿ ಒಂದ್ ಸೈಡ್ ಇದ್ರು ನಮ್ಮ ಧರ್ಮ ದೇಶ ಉಳಿಯೋದು ಇನ್ನೊಂದು ಸೈಡಲ್ಲಿ ಇರುವಂಥದ್ದು.
ಸಂತೋಷ ರೀ. ಪ್ರಮುಖವಾಗಿ ಕೋಟ ಶ್ರೀನಿವಾಸ ಪೂಜಾರಿ ಅವರು ನಿಮ್ಮ ಅಭ್ಯರ್ಥಿ ಆಗಿರುವಂಥದ್ದು. ಆ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಜನತೆಯಾಗಿರುವ ಮತದಾರರು ಯಾಕೆ ಮತ ಹಾಕಬೇಕು?
ಯಾಕೆ ಮತ ಹಾಕ್ಬೇಕಂದ್ರೆ, ಇವತ್ತು ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡಬೇಕು ಒಂದು. ಎರಡನೇದು, ದೇಶ ಧರ್ಮ ಹಿಂದುತ್ವಕ್ಕೋಸ್ಕರ ನಮ್ಮ ಇಲ್ಲಿಂದ ರಾಜ್ಯದಿಂದ ನಮ್ಮ ಕ್ಷೇತ್ರದಿಂದ ನಮ್ಮ ಕೂಗಿನಲ್ಲಿ ಮೂಡಿಸ್ಲಿಕ್ಕೆ ಒಬ್ಬರು ವ್ಯಕ್ತಿ ಬೇಕು. ಹಾಗಾಗಿ ನಾವು ನರೇಂದ್ರ ಮೋದಿ ಕೋಟ ಶ್ರೀನಿವಾಸ ಪೂಜಾರಿ ಓಟ್ ಹಾಕ್ಬೇಕು, ಜನನ ಓಟ್ ಹಾಕ್ಬೇಕು. ಯಾಕಂತ ಹೇಳಿದ್ರೆ ಜನಗಳಿಗೆ ಗೊತ್ತಿದೆ ಈಗ ಯಾಕೆ ಶ್ರೀನಿವಾಸ ಪೂಜಾರಿ ಗೆಲ್ಸ್ಬೇಕು, ನಾವು ಯಾಕಾಗಿ ಓಟ್ ಹಾಕ್ತಿದೀವಿ ಅಂತ ಅವ್ರಿಗೆ ಗೊತ್ತು. ದೇಶಕ್ಕಾಗಿ ನರೇಂದ್ರ ಮೋದಿ ಬೇಕು, ಹಾಗಾಗಿ ಅವ್ರ ಕೈ ಬಲಪಡಿಸ್ಬೇಕು, ಶ್ರೀನಿವಾಸ ಪೂಜಾರಿ ನಮ್ಮ ಕ್ಷೇತ್ರದಿಂದ ಬೇಕನ್ನೋದು ಉದ್ದೇಶದಲ್ಲಿ ಶ್ರೀನಿವಾಸ ಪೂಜಾರಿಗೆ ಓಟ್ ಹಾಕಿ.
ನಿಮ್ಮ ಅಭ್ಯರ್ಥಿಯ ಆಯ್ಕೆ ಏನು, ಹೈಕಮಾಂಡ್ ನಿಮ್ಮ ಅಭ್ಯರ್ಥಿಯಾಗಿ ಕೋಟ ಶ್ರೀನಿವಾಸ ಪೂಜಾರಿ ಆಯ್ಕೆ ಮಾಡಿರುವಂಥದ್ದು, ಕಾರ್ಯಕರ್ತರಲ್ಲಿ ಸಂತೋಷ ಇದೆ ಅಥವಾ ಹೌದು ಇವರು ಬ್ಯಾಡಿತ್ತು ಅಥವಾ ಬೇರೆಯವರಾಗಿರೋ ಒಳ್ಳೇದಿತ್ತು, ಇವರಿಗೆ ಹೆಚ್ಚಿನ ಅಧಿಕಾರವನ್ನು ಈಗಾಗಲೇ ನೀಡಲಾಗಿದೆ, ಮೂರು ಬಾರಿ ಏನು ಸಚಿವರಾಗಿದ್ದಾರೆ, ನಾಲ್ಕು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಪ್ರಸ್ತುತ ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾಗಿದ್ದಾರೆ, ಇಷ್ಟೆಲ್ಲ ಅಧಿಕಾರವನ್ನು ಅನುಭವಿಸಿರುವಂಥ ಕೋಟ ಶ್ರೀನಿವಾಸ ಪೂಜಾರಿ ಟಿಕೆಟ್ ಕೊಡೋ ಬದಲು ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಡ್ಬೋದಿತ್ತಲ್ಲ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆಯಲ್ಲ.
ಆ ಥರ ಮಾತು ಎಲ್ಲೋ ಇಷ್ಟೊತ್ತರೆ ನಮ್ಮ ಗಮನಕ್ಕೆ ಎಲ್ಲೋ ಬಂದಿಲ್ಲ. ಒಂದೇ ಒಂದು ಪಿನ್ ಪಾಯಿಂಟ್ ಶ್ರೀನಿವಾಸ ಪೂಜಾರಿ ವಿರುದ್ಧವಾದ ಮಾತುಗಳು ಇಡೀ ನಮ್ಮ ರಾಜ್ಯದಲ್ಲಾಗ್ಲಿ ಅಥವಾ ನಮ್ಮ ಕ್ಷೇತ್ರದಲ್ಲ
ಅಲ್ಲ, ಇಷ್ಟೆಲ್ಲ ಅಧಿಕಾರ ಅನುಭವಿಸಿ ಕ್ಯಾಬಿನೆಟ್ ದರ್ಜೆಯಲ್ಲಿ ಏನು ಶ್ಯಾಡೋ ಸಿಎಂ ಅಂತ ಕರೆಯುವಂತ ಒಂದು ವಿಧಾನ ಪರಿಷತ್ನ ವಿಪಕ್ಷ ನಾಯಕನ ಸ್ಥಾನದಲ್ಲಿದ್ದಂಥವ್ರಿಗೆ ಲೋಕಸಭೆ ಟಿಕೆಟ್ ಕೊಡುವ ಅಗತ್ಯ ಇತ್ತ ಅಂತ?
ಅಲ್ಲ. ಇವ್ರನ್ನ ಲೋಕಸಭೆಗೆ ಕಳಿಸಿದ್ರೆ ಆ ಸ್ಥಾನಕ್ಕೆ ಬೇರೆ ರಾಜ್ಯದ ಬೇರೆ ನಾಯಕರುಗಳನ್ನ ಆಯ್ಕೆ ಮಾಡ್ತಾರೆ. ಆ ಆ ಸ್ಥಾನ ಖಾಲಿ ಬಿಡಲ್ಲ, ಅಥವಾ ಆ ಸ್ಥಾನ ಶ್ರೀನಿವಾಸ ಪೂಜಾರಿ ಕಂಟಿನ್ಯೂ ಆಗೋದಿಲ್ಲ. ಅವ್ರ ಸ್ಥಾನಕ್ಕೆ ಇನ್ನೊಬ್ರಿಗೆ ಅವಕಾಶ ಸಿಗುತ್ತಲ್ಲ, ಇವರಿಗೆ ಮೇಲಿನ ಅವಕಾಶ ಸಿಕ್ಕರೆ ಇವ್ರ ಸ್ಥಾನಕ್ಕೆ ಬೇರೆಯವ್ರಿಗೆ ಅವಕಾಶ ಸಿಗುತ್ತಲ್ಲ, ಆ ಅವಕಾಶ ಕೊಟ್ಟೆ ಕೊಡ್ತಾರೆ.
ಲೋಕಸಭೆಗೆ ಹಂಗಾರೆ ಬೇರೆ ಅವಕಾಶ ಸಿಗಬಾರ್ದಿತ್ತು ಹಾಗಾದ್ರೆ?
ಸಿಗ್ಬಾರ್ದಿತ್ತಲ್ಲ, ಅದನ್ನ ರಾಜ್ಯದ ನಾಯಕರು, ದೇ ರಾಷ್ಟ್ರೀಯ ನಾಯಕರು ಕೂತು ತೀರ್ಮಾನ ಮಾಡಿರ್ತಾರೆ. ಯಾವ ರೀತಿ ಯಾರನ್ನ ಕಳಿಸ್ಬೇಕನ್ನೋದನ್ನ ತೀರ್ಮಾನ ಮಾಡಿದ್ದಾರೆ. ಇವರು ಪ್ರಶ್ನಾತೀತ ಅಭ್ಯರ್ಥಿ ನಮಗೆ, ಹಾಗಾಗಿ ಮಾಡಿರ್ಬೋದು. ಅದು ಒಳ್ಳೆ ವ್ಯಕ್ತಿನ ಅಭ್ಯರ್ಥಿನ ನಮಗೆ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅದು ನಮ್ಮ ಅದೃಷ್ಟ ನಮ್ಮ ಕ್ಷೇತ್ರದ್ದು ಅಂತ ಅನ್ಕೊಳ್ತೀನಿ ನಾನು.
ಸಂತೋಷ್ ಅವರೇ, ಕೊನೆಯದಾಗಿ ಲೋಕಸಭೆ ಚುನಾವಣೆಯ ಹೊಸ್ತಿಲಲ್ಲಿ ತಾಲೂಕಿನ ರೈತ ಮೋರ್ಚಾದ ಅಧ್ಯಕ್ಷರಾಗಿ ಬಿಜೆಪಿ ಮುಖಂಡರಾಗಿ ಏನ್ ಹೇಳಕ್ ಬಯಸ್ತೀರಾ?
ಬಂದಿರೋ ಚುನಾವಣೆ ಲೋಕಸಭೆ ಚುನಾವಣೆ, ಮೋದಿಗೋಸ್ಕರ ದೇಶಕ್ಕೋಸ್ಕರ ನಡೀತಿರುವಂಥ ಚುನಾವಣೆ. ಎಲ್ಲ ನಮ್ಮ ಭಾಗದ ಕಾರ್ಯಕರ್ತರು, ಮತದಾರರು ಹೆಚ್ಚಿನ ಶ್ರಮ ಹಾಕಿ ಶ್ರೀನಿವಾಸ್ ಪೂಜಾರಿ ಗೆಲ್ಲದ್ರಲ್ಲಿ ಎರಡು ಮಾತಿಲ್ಲ, ಗೆದ್ದೇ ಗೆಲ್ತಾರೆ. ಆದರೆ ಹೆಚ್ಚಿನ ಅಂತರವನ್ನು ಕಾಯ್ದುಕೊಳ್ಬೇಕು, ಹೆಚ್ಚಿನ ಮತವನ್ನು ಕೊಡಿಸ್ಬೇಕು. ಹೆಚ್ಚು ಮತವನ್ನು ಕೊಡಿಸಿ ನಮ್ಮ ಕ್ಷೇತ್ರದಿಂದ ಜಾಸ್ತಿ ಮತ ಹೋದರೆ ನಮಗೊಂದು ಅವ್ರ ಹತ್ರ ಅನುದಾನ ಕೇಳೋಕ್ಕೊಂದು ಧೈರ್ಯ ಬರ್ತದೆ. ನಮ್ಮ ಕ್ಷೇತ್ರದಲ್ಲಿ ನಿಮ್ಗೆ ಇಷ್ಟು ಲೀಡ್ ಕೊಟ್ಟಿದ್ದೀವಿ, ನಮ್ಮ ಕ್ಷೇತ್ರ ಈ ಥರ ಅಭಿವೃದ್ಧಿ ಮಾಡ್ಬೇಕಂತ ಕೇಳೋಕ್ಕೆ ನಮ್ಮೆಲ್ಲ ನಾಯಕರಿಗೆ ನಮಗೂ ಒಂದು ಭರವಸೆ ಇರ್ತದೆ, ಧೈರ್ಯನೇ ಇರ್ತದೆ. ಆ ರೀ ಆ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತರು ಯಾವುದೇ ತಮ್ಮ ಒತ್ತಡಗಳಿದ್ರು ಸಹ ಇನ್ನು ಇರೋದು ಕೆಲವೇ ಒಂದು ಇಪ್ಪತ್ತು ಇಪ್ಪತ್ತೆರಡು ದಿನ ಇದೆ ಚುನಾವಣೆಗೆ, ಎಲ್ಲರೂ ಹೆಚ್ಚಿನ ಶ್ರಮ ಹಾಕಿ ಹೆಚ್ಚಿನ ಮತ ಕೊಡಿಸ್ಬೇಕಂತೇಳಿ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಪ್ರತಿಯೊಬ್ಬರನ್ನ ಕೇಳಕ್ಕೆ ಇಷ್ಟಪಡ್ತೀನಿ.
ಸಂತೋಷ್ ಅವರೇ, ಇದುವರೆಗೆ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ನೂತನ ರೈತ ಮೋರ್ಚಾದ ಅಧ್ಯಕ್ಷ ಜವಾಬ್ದಾರಿ ಆಗಿರ್ಬೋದು, ನೂತನ ಪದಾಧಿಕಾರಿಗಳ ಆಯ್ಕೆ, ಹಾಗೆ ಲೋಕಸಭಾ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ. ನಿಮಗೂ ನಮ್ಮನ್ನು ಕರೆದು ನಮ್ಮ ಮಾತುಗಳನ್ನ ಸಾರ್ವಜನಿಕರಿಗೆ ತಲುಪಿಸುವಂಥ ಕೆಲಸ ಮಾಡಿದಿರಿ. ನಿಮಗೂ ಸಹ ನನ್ನ ವೈಯಕ್ತಿಕವಾಗಿ ನನ್ನ ಪಕ್ಷದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ರೈತ ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸಂತೋಷ್ ಅರ್ನೂರ್ ಜೊತೆಗೆ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. Sahyadri Samachara, ನಮಸ್ಕಾರ.